ತುಮಕೂರಿನಲ್ಲಿ ಇಂದು ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ತನ್ನ ಗೆಲುವಿಗೆ ಶ್ರಮಿಸಿದ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರಿಗೆ ಮತ್ತು ಮತದಾರರಿಗೆ ಕೃತಜ್ಞತಾ ಸಮಾರಂಭ ಏರ್ಪಡಿಸಿದ್ದರು. ನಗರದ ಎಸ್ಐಟಿ ಬಳಿಯಿಂದ ಸಚಿವ ವಿ ಸೋಮಣ್ಣ ಅವರನ್ನು ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಸ್ವಾಗತಿಸಿ ಬೃಹತ್ ಬೈಕ್ ರ್ಯಾಲಿಯೊಂದಿಗೆ ಮೆರವಣಿಗೆಯಲ್ಲಿ ಕರೆತರಲಾಯಿತು. ನಂತರ ಬಾವಿಕಟ್ಟೆ ಕಲ್ಯಾಣ ಮಂಟಪದಲ್ಲಿ ನಡೆದ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಹಾಗೂ ಕ್ಷೇತ್ರದ ಮತದಾರರಿಗೆ ಕೃತಜ್ಞತೆ ಸಲ್ಲಿಸುವ ಸಮಾರಂಭದಲ್ಲಿ ಮಾತನಾಡಿದ ಸಚಿವ ವಿ ಸೋಮಣ್ಣ ಅವರು, ತುಮಕೂರು ರಾಯದುರ್ಗ ರೈಲ್ವೆ ಯೋಜನೆಗೆ ತುಮಕೂರು ಜಿಲ್ಲೆ ಭಾಗದಲ್ಲಿ ಹನ್ನೊಂದು ಕಿಲೋಮೀಟರ್ ದೂರದಲ್ಲಿ ಭೂಸ್ವಾಧೀನ ಬಾಕಿ ಇದ್ದು, ಅದನ್ನು ಪೂರ್ಣಗೊಳಿಸಿ ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಪ್ರಧಾನಿ ನರೇಂದ್ರ ಮೋದಿಯವರ ಅಧ್ಯಕ್ಷತೆಯಲ್ಲಿ ಈ ಯೋಜನೆಯನ್ನು ಜನರಿಗೆ ಸಮರ್ಪಣೆ ಮಾಡುವುದಾಗಿ ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ ಭರವಸೆ ನೀಡಿದರು. ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ತುಮಕೂರು ರಾಯದುರ್ಗ ರೈಲು ಮಾರ್ಗ ಯೋಜನೆ ಆರಂಭಗೊಂಡಿದ್ದು, ಆಂಧ್ರಪ್ರದೇಶದಲ್ಲಿ ಕಾಮಗಾರಿ ಪೂರ್ಣಗೊಂಡು ರೈಲು ಸಂಚಾರ ಆರಂಭವಾಗಿದೆ. ನಮ್ಮ ಜಿಲ್ಲೆಯ ಕಾಮಗಾರಿ ಬಾಕಿ ಉಳಿದಿದೆ. ಭೂ ಸ್ವಾಧೀನ ಪ್ರಕ್ರಿಯೆ ಪೂರ್ಣವಾಗದ ಕಾರಣ ಯೋಜನೆ ವಿಳಂಬವಾಗಿದೆ. ಯೋಜನೆ ಯಶಸ್ವಿಯಾಗಲು ರಾಜ್ಯ ಸರ್ಕಾರದ ಹೊಣೆಗಾರಿಕೆಯೂ ಮುಖ್ಯವಾಗಿದೆ. ಈ ಯೋಜನೆಯ ಬಗ್ಗೆ ಮುಖ್ಯಮಂತ್ರಿಗಳು ಮತ್ತು ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ್ದೇನೆ. ಬಾಕಿ ಇರುವ ಹನ್ನೊಂದು ಕಿಲೋಮೀಟರ್ ದೂರದ ಜಮೀನು ಸ್ವಾಧೀನ ಕಾರ್ಯ ಮುಗಿಸಿ ಕಾಮಗಾರಿಯ ವೇಗ ಹೆಚ್ಚಿಸಿ ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಪ್ರಧಾನಿ ಮೋದಿಯವರ ನೇತೃತ್ವದ ಕಾರ್ಯಕ್ರಮದಲ್ಲಿ ಜನರಿಗೆ ಸಮರ್ಪಣೆ ಮಾಡುವುದಾಗಿ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಶಾಸಕರಾದ ಜಿಬಿ ಜ್ಯೋತಿ ಗಣೇಶ್, ಸಿಬಿ ಸುರೇಶ್ ಬಾಬು, ವಿಧಾನ ಪರಿಷತ್ ಸದಸ್ಯ ಚಿದಾನಂದಗೌಡ, ಎಸ್ಪಿ ಚಿದಾನಂದ್, ಮಾಜಿ ಸಚಿವ ಸೊಗಡು ಶಿವಣ್ಣ, ಮಾಜಿ ಶಾಸಕರಾದ ಎಂವಿ ವೀರಭದ್ರಯ್ಯ, ಸುಧಾಕರ್ ಲಾಲ್, ಮಸಾಲೆ ಜಯರಾಮ್, ಎಚ್ ನಿಂಗಪ್ಪ, ನೇಲ ನರೇಂದ್ರ ಬಾಬು, ತುಮಕೂರು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಹೆಬ್ಬಾಕ ರವಿಶಂಕರ್, ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಆರ್ ಸಿ ಆಂಜಿನಪ್ಪ, ಕಾರ್ಯಾಧ್ಯಕ್ಷ ಟಿಆರ್ ನಾಗರಾಜು, ಅಂಬಿಕಾ ಹುಲಿನಾಯ್ಕರ್, ದಿಲೀಪ್ ಕುಮಾರ್, ಬೆಟ್ಟಸ್ವಾಮಿಗೌಡ, ವೈಎಚ್ ಹುಚ್ಚಯ್ಯ ಮೊದಲಾದ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಭಾಗವಹಿಸಿದ್ದರು.
ಶಿವಣ್ಣ ಹೇಳ್ತಾನಪ್ಪ. ಆ? ಉಮ್ಮಣ್ಣ ಉಮ್ಮಣ್ಣ ಎಲ್ಲರ ಪಾದಗಳಿಗೆ ನಿಮಗೂ ಸೇರಿ ನಾನು ನಮಸ್ಕಾರ ಮಾಡಿ, ಕೆಲವು ಹೆಸರುಗಳು ಬಿಟ್ಟೋಗಿದ್ರೆ ಅದಕ್ಕೆ ಎದ್ದು ಯಾರು ನಮ್ಮ ಚಿದಾನಂದ ಅವರು, ವಿಧಾನ ಮಾಜಿ ವಿಧಾನ ಪರಿಷತ್ ಟ್ರೈನ್ಗಳನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ, ಅನೇಕ ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಮ್ಮ ಸುರೇಶ್ ಗೌಡರು, ಕೃಷ್ಣಪ್ಪನವರು, ನಮ್ಮ ನಾಯಕರಾದ ಬಸವರಾಜಣ್ಣವ್ರು ಹೇಳ್ತಾ ಇದ್ರು, ರಾಯದುರ್ಗನೇ ಏನದು, ರಾಯದುರ್ಗದಿಂದ ತುಮಕೂರಿನ ರೈಲ್ವೆ ಇದನ್ನ ಯೋಜನೆಯನ್ನ ಸುಮಾರು ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ಮಾಡಿದ್ದು ತಿಪ್ಪೇಸ್ವಾಮಿ ಸಾಹೇಬರು ಗೊತ್ತಿದೆ. ಆ ಎರಡ್ ಸಾವಿರದ ಹತ್ತು ಹನ್ನೊಂದರದನ್ನ ನಾನು ಸಚಿವನಾಗಿ ಅಧಿಕಾರ ಸ್ವೀಕಾರ ಮಾಡಿದ ಒಂದು ಗಂಟೆಯಲ್ಲಿ ಅದನ್ನ ಕಡತವನ್ನು ತರಿಸಿ ಜಿಲ್ಲಾಧಿಕಾರಿಗಳ ಹತ್ರ ಮಾತನಾಡಿ ನಮ್ಮ ರೈಲ್ವೆ ಇಲಾಖೆ ಅಧಿಕಾರಿಗಳನ್ನ ಮಾರನೇ ದಿನನೇ ಕಳಿಸಿ ಇನ್ನೆಷ್ಟು ಅಕ್ವಿಸೇಷನ್ ಇದೆಯೋ ಅಷ್ಟು ತ್ವರಿತಗತಿಯಲ್ಲಿ ಮಾಡಬೇಕು ಅನ್ನುವ ಸೂಚನೆಯನ್ನು ಕೊಟ್ಟಿದ್ದೇನೆ. ಅದಲ್ಲದೆ ಸಾಯಂಕಾಲ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಕೂಡ ಮಾತನಾಡಿ ಇದಕ್ಕೆ ಹಣವನ್ನು ಬಿಡುಗಡೆ ಮಾಡಬೇಕಾಯ್ತದೆ. ಎರಡ್ ಸಾವಿರದ ಹನ್ನೊಂದು ಹತ್ತು ಹನ್ನೊಂದರ ಯೋಜನೆ ಇನ್ನು ಮುಂದೆ ಮೋದಿ, ಸನ್ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಯಾವುದೇ ಒಂದು ಯೋಜನೆಯನ್ನು ಕೈಗೆತ್ತಿಕೊಂಡ್ರೆ ಕೇವಲ ಎರಡರಿಂದ ಮೂರು ವರ್ಷದಲ್ಲಿ ಆ ಯೋಜನೆಗಳನ್ನು ಮುಗಿಸೋಬೇಕು ಅಂತ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ದಯವಿಟ್ಟು ತಾವು ಅದಕ್ಕೆ ಗಮನ ಹರಿಸಬೇಕು ಅಂದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ಇಲ್ಲಪ್ಪ ನೀನು ಮಾಡ್ತೀಯಾ, ಅದಕ್ಕೇನಿದ್ರು ಸಹಕಾರವನ್ನು ಕೊಡ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ. ನಾನು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾಳೆ ಇದೇನಾದ್ರೂ ಹಣ ಅವ್ರು ಕೊಡ್ದಿರ, ಅಕ್ವಿಸೇಷನ್ ಆಗದಿರ ನರೇಂದ್ರ ಬಾಬು ಸಾಹೇಬ್ರೆ ಇದ್ರೆ ಅದು ಕೇಂದ್ರ ಸರ್ಕಾರ ಮಾಡೋದಲ್ಲ, ಅದು ರಾಜ್ಯ ಸರ್ಕಾರ ಮಾಡಬೇಕಾಗಿದ್ದು. ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲೇನೆ ಅಕ್ವಿಸೇಷನ್ ಇನ್ನೂರು ತೊಂಬತ್ತೈದು ಕಿಲೋಮೀಟರ್ ದೂರದ ಯೋಜನೆಯನ್ನ ಪೂರ್ತಿ ಮಾಡಿದ್ರೆ ಇಷ್ಟೊತ್ತಿಗೆ ರಾಮದುರ್ಗ ತುಮಕೂರಿಗೆ ಪಾವಗಡ ಮೇಲೆ ಎಷ್ಟೊಂದು ಕೊರಟಗೆರೆ, ಪಾವಗಡ, ಮಧುಗಿರಿ ಎಲ್ಲರೂ ಕೂಡ ಟ್ರೈನಲ್ಲಿ ಬರ್ತಾ ಇದ್ದಂತ ವ್ಯವಸ್ಥೆ ಇತ್ತು. ಒಂದು ಮಾತನ್ನ ಇವತ್ತು ನಿಮ್ ಗಮನಕ್ಕೆ ತರ್ತೀನಿ. ಇನ್ನು ಹನ್ನೊಂದು ಕಿಲೋಮೀಟರ್ ಮಾತ್ರ ಅಕ್ವಿಸೇಷನ್ಗೆ ಅಡೆತಡೆಗಳಿದೆ. ನಾನು ಜಿಲ್ಲಾಧಿಕಾರಿಗಳನ್ನು ಕೂಡ ಮಾತನಾಡಿದ್ದೇನೆ, ಜಿಲ್ಲೆಯ ಅಧಿಕಾರಿಗಳನ್ನು ಕೂಡ ಮಾತನಾಡ್ತೀನಿ, ರಾಜ್ಯದ ಮುಖ್ಯಮಂತ್ರಿಗಳ ಹತ್ರನೂ ಮಾತನಾಡ್ತೀನಿ. ಯಾವುದೇ ಕೇಂದ್ರ ಸರ್ಕಾರದ ಯೋಜನೆಗಳು ಅದು ಸಮರ್ಪಕವಾಗಿ ಯಶಸ್ಸನ್ನ ಕಾಣಬೇಕಾದ್ರೆ ರಾಜ್ಯ ಸರ್ಕಾರದ ಹೊಣೆಗಾರಿಕೆಯು ಕೂಡ ಅಷ್ಟೇ ಇರ್ತದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಎರಡು ಸಾವಿರದ ಇಪ್ಪತ್ತಾರಕ್ಕೆ ಬರ್ಕೋಬೇಕು ದಯಮಾಡಿ ಮಾಧ್ಯಮದವರು, ಎರಡು ಸಾವಿರದ ಇಪ್ಪತ್ತಾರಕ್ಕೆ ಈ ಯೋಜನೆಯ ಇನ್ನೂರ ತೊಂಬತ್ತೈದು ಕಿಲೋಮೀಟರ್ ರೈಲ್ವೆಯನ್ನ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಒಂದು ಘನ ಅಧ್ಯಕ್ಷತೆಯಲ್ಲಿ ಈ ಭಾಗದ ಜನರಿಗೆ ಸಮರ್ಪಣೆಯನ್ನು ಮಾಡ್ತೀನಿ.
ಬಂಧುಗಳೇ, ಮತ್ತೊಂದು ಚಿತ್ರದುರ್ಗ ತುಮಕೂರು, ತುಮಕೂರು ದಾವಣಗೆರೆ, ಇದು ಕೂಡ ನೆನೆಗುದಿಗೆ ಬಿದ್ದಿತ್ತು. ನಾನು ರಾಜ್ಯ ಸರ್ಕಾರವನ್ನ ಆಗ್ರಹ ಪಡಿಸ್ತೀನಿ, ಈ ಸೆಷನ್ ಮುಗಿದ ಮೇಲೆ ಇಡೀ ದೇಶವನ್ನ ಸುತ್ತಾಡ್ತೀನಿ. ಕೇವಲ ಒಂದು ರಾಜ್ಯಕ್ಕೆ ಅಲ್ಲ, ಎಲ್ಲ ರಾಜ್ಯಗಳಲ್ಲೂ ಕೂಡ ಕೇಂದ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹತ್ತು ವರ್ಷದ ರೈಲ್ವೆ ಇಲಾಖೆ ಇರ್ಬೋದು. ಹೆಚ್ಚಿಗೆ ಮಾತನಾಡಿದ್ರೆ ನೀವು ಕೂಡ ತುಂಬಾ ಹೊತ್ತಿಂದ ಕುಳಿತಿದ್ದೀರಿ. ಕೈ ಮುಗಿದು ವಿನಂತಿ ಮಾಡ್ತೀನಿ, ಇದಾದ ಮೇಲೆ ನನ್ನ ಕಚೇರಿಯನ್ನ ಎಲ್ಲಿ ಮಾಡಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀನಿ, ಅದನ್ನು ಹೋಗಿ ನೋಡ್ತೀನಿ. ಮುಂದಿನ ವಾರ ಬಂದಾಗ ಆ ಕಚೇರಿಯನ್ನು ಓಪನ್ ಮಾಡ್ತೀನಿ. Twenty four into seven twenty four into seven ಅಲ್ಲಿ ಕಾರ್ಯಾರಂಭವನ್ನು ಮಾಡ್ತೀನಿ. ಅಲ್ಲಿ ಕೇವಲ ಎರಡು ಪಕ್ಷಗಳಲ್ಲ, ಚುನಾವಣೆ ಮುಗಿದಿದೆ, ಎಲ್ಲವೂ ಆಗಿದೆ, ಎಲ್ಲರೂ ಕೂಡ ಸಮಾನವಾಗಿ ನಾವು ನೋಡ್ಕೊಂಡು ಹೋಗ್ಬೇಕಾಗಿದೆ. ಒಂದು ಚನ್ನರಾಯದುರ್ಗದ ಒಂದು ಕೋಟೆಯನ್ನಲ್ಲ, ಏಕಶಿಲಾ ಬೆಟ್ಟವನ್ನಲ್ಲ, ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ನಾನು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರಿಗೆ ಸ್ವಲ್ಪ ಸಿಟ್ಟು ಕಡಿಮೆ ಮಾಡಿಕೊಂಡು, ಯಾರಿಗೋ ಮಾತಾಡ್ತಾ ನಾನು ಮಾತಾಡ್ಸಿಲ್ಲ ಅನ್ನೋದು ಬಿಟ್ಟು, ನಾನು ಮಾತಾಡ್ಸಿಲ್ಲ ನನಗೆ ಹಂಗೆ ಹೋದ ಅನ್ನೋದು ಬಿಟ್ಟು, ಒಂದೆರಡು ವರ್ಷಗಳ ಕಾಲ ನನ್ನನ್ನು ಸ್ವಲ್ಪ ಉಪಯೋಗಿಸ್ಕೊಳ್ರಿ. ಆಮೇಲೆ ನಿಮ್ಮ ಪಾದ ಕಾಣ್ರಪ್ಪ, ನೀವೇನು ಹೇಳ್ತೀವಿ ಕೇಳಿ. ಯಾಕೆ ಹೇಳ್ತೀನಿ ಅಂದ್ರೆ, ಎಲ್ಲಕ್ಕಿಂತ ಜಾಸ್ತಿ ಎರಡು ನಿಮಿಷಕ್ಕೆ ಸಿಕ್ಕೋತೀನಿ. ಒಬ್ಬರು ನೋಡಿ ಇನ್ನೊಬ್ಬರು ಕೈ ಇಟ್ಟಿಲ್ಲ ಅಂದ್ರೆ ಸುಲಭ ಅವನೇ ಮಾಡ್ಕೊಳ್ಳಿ ಹೋಗು ಅಂತೀನಿ. ಇದು ಒಂದಕ್ಕೆ ನೀವು ಆದ್ಯತೆ ಕೊಡಬೇಡ್ರಿ. ತುಮಕೂರು ಲೋಕಸಭಾ ಕ್ಷೇತ್ರ ಕುಮಾರಸ್ವಾಮಿ ಅವರು, ಅಪ್ಪ ಇದೆಲ್ಲ ನಾಳೆ ಮಾಡಿಕೊಡ್ರೆ ನನಗೆ ಯಾಕೆ ಹೇಳ್ತಾರೆ ಮಾಡಿ. ನೀವು ಕುಮಾರಸ್ವಾಮಿ ಅವರು ಬಂದಾಗ ಇವತ್ತಿನ ನೂರು ಪಟ್ಟು ಒಳ್ಳೆಯ ಕೆಲಸವನ್ನು ಮಾಡಿ, ಒಳ್ಳೆಯ ರ್ಯಾಲಿ ಮಾಡಿ, ಏನೆಲ್ಲ ಮಾಡಿ. ಇದೆಲ್ಲವೂ ಕೂಡ ಗೌಣ ಇದೆ. ನಾವು ಮಾಡಬೇಕಾದ ಕೆಲಸಗಳು ತುಂಬಾ ಇದೆ. ಸರ್ಕಾರದ ಜೊತೆಯಲ್ಲಿ ಸಾಮರಸ್ಯವನ್ನ ಸಾಧಿಸಬೇಕಾಯ್ತದೆ. ಸಾಮರಸ್ಯ ಇಲ್ಲ ಅಂದ್ರೆ ಶಿವಣ್ಣ ಇಲ್ಲಿ ಕುಂತವ್ರೆ ಒಂಥರ ಎತ್ತಿ ಈಟು ಹೋದ್ರೆ ಕೊಡುಗೆ ಕಟ್ಟು ಅಂತಾರೆ. ಯಾವುದು ಏನು ಎತ್ತ ಅನ್ನೋದನ್ನು ಯೋಚನೆ ಮಾಡಬೇಕಾಗಿದೆ. ಆ ನೀರಾವರಿ ಇದ್ರ ಬಗ್ಗೆ ಕೃಷ್ಣಪ್ಪನವ್ರ ಹತ್ರ ಮಾತನಾಡಿದ್ದೀನಿ, ಸುರೇಶ್ ಅವ್ರ ಹತ್ರ ಮಾತನಾಡಿದ್ದೀನಿ, ಮಸಾಲ ಜಯರಾಮ್ ಹತ್ರ ಮಾತನಾಡಿದ್ದೀನಿ. ನಾನು ನಾಳೆ ದಿಢೀರ್ನೆ ಡೆಲ್ಲಿಗೆ ಹೋಗ್ಬೇಕಾಗಿರೋದ್ರಿಂದ ಈಗಾಗಲೇ ಈ ಜಿಲ್ಲೆಯ ಇಬ್ಬರು ಸಚಿವರು, ಸನ್ಮಾನ್ಯ ಪರಮೇಶ್ವರ್ ಅವರು, ರಾಜಣ್ಣವರು, ಪರಮೇಶ್ವರ್ ಅವರ ಹತ್ರ ಮಾತನಾಡಿದ್ದೀನಿ, ಜಿಲ್ಲಾಧಿಕಾರಿ ಹತ್ರ ಮಾತನಾಡಿದ್ದೀನಿ. ದೇಶ ಯಾರ ಅಡತೆ ಹಿಡಿತದಲ್ಲಿ ಇಲ್ಲ. ಈ ದೇಶ ಕಾನೂನಿನ ಹಿಡಿತದಲ್ಲಿ ಜೀವನ ಮಾಡ್ತಕ್ಕಂಥದಕ್ಕೆ ಅವಕಾಶಗಳಿದೆ. ಅದಕ್ಕೋಸ್ಕರವಾಗಿ ಕಾನೂನನ್ನು ಮೀರಿ ನಾವೇನು ಮಾಡೋಕ್ಕೆ ಸಾಧ್ಯತೆ ಇಲ್ಲ. ಈಗಾಗಲೇ ಅದಕ್ಕೆ ಚಾನಲ್ ಆಗಿದೆ ಅನ್ನೋ ಮಾತನ್ನು ಹೇಳುವುದು. ಅದನ್ನೇನು ಮಾಡಬೇಕು, ಎತ್ ಮಾಡಬೇಕು, ಕುತ್ಕೊಂಡು ಚರ್ಚೆ ಮಾಡೋಣ. ಕೆಲಸ ನಿಲ್ಲಿಸಿದ್ದಾರೆ. ಯಾರಿಗೋ ಒಬ್ಬರಿಗೋಸ್ಕರವಾಗಿ ಒಂದು ಯೋಜನೆಗಳಲ್ಲ, ಯಾರಿಗೋ ಒಬ್ಬರಿಗೋಸ್ಕರವಾಗಿ ಒಂದು ರಾಜ್ಯ ಅಲ್ಲ. ಸನ್ಮಾನ್ಯ ನರೇಂದ್ರ ಮೋದಿಯವರ ಚಿಂತನೆಗಳು, ಅವರ ದೂರದೃಷ್ಟಿ ಬೆಳಗ್ಗೆ ಆರು ಗಂಟೆಯಿಂದ ಶುರುವಾದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗ ಯಾವ್ಯಾವ ರೀತಿ ಕೆಲಸಗಳಾಗ್ತದೆ ಅನ್ನೋದಕ್ಕೆ ಹತ್ತು ದಿನದಲ್ಲಿ ನನಗೆ ನಡಕ ಬಂದಿದೆ.